ಹೊನ್ನಾವರ ಬೋಟ್ ಪಾಯಿಂಟಿಗೆ ಬಂದಿದ್ವಿ ಸನ್ಸೆಟ್ ನೋಡ್ಬೇಕಂತೇಳಿ. ಸಾಯಂಕಾಲ ಸ್ವಲ್ಪ ಟೈಮ್ ಆಗಿತ್ತು ನಮಗೆ ಬರ್ಬೇಕಂತೇಳಿ. ಹಿಂಗಾಗಿ ಅವನು ಬೋಟ್ದವ ಸ್ವಲ್ಪ ಅರ್ಜೆಂಟ್ದಾಗಿದ್ದ. ನಮಗೆಲ್ಲ ವ್ಯೂ ಪಾಯಿಂಟ್ ತೋರಿಸ್ಬೇಕಂತ ಜಲ್ದಿ ಜಲ್ದಿ ಕರ್ಕೊಂಡು ಹೊರಟ. ಬೋಟ್ ಸ್ಟಾರ್ಟ್ ಮಾಡ್ಕೊಂಡು ಹಂಗೆ ದೋಸ್ತರು ಮಸ್ತ್ ಪೈಕಿ ಫೋಟೋಗಳು ಹೊಡ್ಕೊಂಡ್ರು. ನಮ್ಮ ದೋಸ್ತ ಒಂದು ನಾಲ್ಕು ಮಾತು ಹೇಳ್ತಾನೆ, ಕೇಳ್ರಿ.
ಹೊನ್ನಾವರಕ್ಕೆ ಹೋಗುವ ಒಂದು ನಾ ನೀರ ನಾರ
ಅಂತಂತೂ ನಾವು ನಮ್ಮ ಕಮಿಟಿ ಮೆಂಬರ್ಸ್ ಎಲ್ಲ ಸೇರಿ ಹೊನ್ನಾವರ್ ಟ್ರಿಪ್ ಪ್ಲಾನಿಂಗ್ ಇತ್ತು ನಮ್ದ. ಎಲ್ಲಾರು ಪ್ಲಾನಿಂಗ್ ಬಂದೆವು. ಖರೆ ನಮ್ಮ ಕಮಿಟಿ ಅಧ್ಯಕ್ಷ ಮಾತ್ರ ಇವತ್ತ ಮಸ್ತ್ ಕಾಣತಾನು, ಫುಲ್ ಗಿಚ್ ಗಿಲಿ ಗಿಲಿ.
ಯಾಕೆ ಗೀಚಿ ಕನ್ನತ್ತೀನಂದ್ರ, ನಮ್ಮ ಹುಡುಗರ ಹೊನ್ನಾವರಕ್ಕೆ ಹೋಗುವ, ಈಗ ಹೋಗುವ, ಆಗ ಹೋಗುವ ಅಂತ ಒಂದು ಪ್ಲಾನು ಬಹುದಿನಗಳಿಂದ ಮಾಡ್ತಾ ಇದ್ವಿ. ಆದ ಕಾರಣ ಇವಾಗ ನಮ್ಮ ಪ್ಲಾನ್ ಸಕ್ಸಸ್ ಆಗಿದೆ. ಅದಕ್ಕೆ ತುಂಬಾ ತುಂಬಾನೇ ಖುಷಿ ಆಗಿದೆ.
ಬಾಳ ವರ್ಷ ಕಷ್ಟಪಟ್ಟಿದೀವಿ ಇಲ್ಲಿ ಬರ್ಬೇಕಂತೇಳಿ. ಇವತ್ತು ಬಂದದ್ ನೋಡಿ ಮನ್ಸಿಗೆ ಬಾಳ ಸಂತೋಷ ಆತು. ಈ ಸಂತೋಷಕ್ಕೆ ಕಾರಣನ ನಮ್ಮ ಸಂತೋಷ ಅಣ್ಣ ಅವ್ರ. ಸಂತೋಷ ಅಣ್ಣ, thanks ಅಪ್ಪ.
ಅವರು ಈ ರೀತಿ ಗಾಡಿ ತರ್ಲಿಲ್ಲ ಅಂದ್ರೆ ನಮ್ಗೆ ನಮ್ಮ ಪ್ಲಾನ್ ಸಕ್ಸಸ್ ಆಗ್ತಾ ಇರ್ಲಿಲ್ಲ. ಅದಕ್ಕೆ ಸಕ್ಸಸ್ ಆಯ್ತು.
ಬೋಟ್ ಅಂತೂ ಸ್ಟಾರ್ಟ್ ಮಾಡಿ ರೈಲ್ವೆ ಬ್ರಿಡ್ಜ್ ಕ್ರಾಸ್ ಮಾಡಿ ಮುಂದ್ಗಡೆ ಹೋದವು ಸನ್ಸೆಟ್ ನೋಡ್ಬೇಕಂತೇಳಿ. ದೂರದಿಂದ ಸನ್ಸೆಟ್ ಸ್ವಲ್ಪ ಕಾಣಕತ್ತಿತ್ತು. ನೀರೊಳಗೆ ಹತ್ರದ ಚಂದ ಸೂರ್ಯಂದ ಬಿಂಬ ಬಿಂದಿತ್ತು ಬಿದ್ದಿತ್ತು. ಹಂಗೆ ದೋಸ್ತರು ಫೋಟೋ ಹೊಡ್ಕೊರಕತ್ರು. ನಾವು ನಾ ನೀ ನಾ ಮುಂದೆ ಅಂತೇಳಿ ಅವ್ರು ಹೊಡ್ಕೊಲಿ ಅಂತ ನಾನು ಸುಮ್ಮನಾಗಿ ಹಂಗೆ ವೀಡಿಯೋ ಮಾಡ್ಕೋತ ನಿಂತ್ನಿ. ಮಸ್ತ್ ಪೈಕಿ ನನಗಂತೂ ಸನ್ಸೆಟ್ ನೋಡುವ ಆಸೆ ಆಗಿತ್ತು. ನಾ ಸನ್ಸೆಟ್ದ ವೀಡಿಯೋ ಮಾಡ್ಕೋತ ನಿಂತಿದ್ನಿ. ನೋಡ್ರಿ ಸನ್ಸೆಟ್ ಹೆಂಗೆ ಕಾಣಕತ್ತೈತಿ ನೀರಾಗ, ಮಸ್ತ್ ಕಾಣಕತ್ತೈತಿ ವ್ಯೂ. ಮತ್ತು ಹಂಗೆ ಬೋಟ್ ಸ್ಟಾರ್ಟ್ ಮಾಡ್ಕೊಂಡು ವ್ಯೂ ಪಾಯಿಂಟಿಗೆ ಹೋಗ್ಬೇಕಂತೇಳಿ ಅಣ್ಣ ಸ್ಟಾರ್ಟ್ ಮಾಡಿದ. ವ್ಯೂ ಪಾಯಿಂಟ್ ಕಡೆ ಹೋದ್ವಿ.
ವ್ಯೂ ನೋಡಿ.
ಅಲ್ಲಿಂದ್ರ ಬಿಟ್ಟು ಬರೋಕೆ ಮನಸ್ಸು ಆಗಲಿಲ್ಲ, ಮಸ್ತ್ ವ್ಯೂ ಇತ್ತು. ಆ ಕಡೆ ಈ ಕಡೆ ಬರೋ ಬೋಟ್ದಾರ ನೋಡಿ ನೋಡಿ ನಾವು ಹುಡುಗರೆಲ್ಲ ಕಾಡಿಸ್ಕೊತ ಎಂಜಾಯ್ ಮಾಡ್ಕೋತ ಹಂಗೆ ಮುಂದೆ ಸಾಗಿದ್ವಿ. ಆ ಕಡೆ ಈ ಕಡೆ ತೆಂಗಿನ ಗಿಡ, ಸೆಂಟ್ರ್ದಾಗ ನೀರು, ಸೆಂಟ್ರ್ದಾಗ ಬೋಟ್ ಹೋಗ್ತಿತ್ತು. ಮಸ್ತ್ ಅನಿಸಿತ್ತು ವ್ಯೂ ಮಾತ್ರ. ನೋಡ್ರಿ ಗ್ರೀನರಿ ಎಲ್ಲ ಫುಲ್ ಹೆಂಗೈತೆ ಅಂತೇಳಿ. ನಮ್ಮ ಕಮಿಟಿ ಅಧ್ಯಕ್ಷ ಹಂಗೆ ಒಂದು ಲುಕ್ಕು ಕೊಟ್ಟ.
ಹಂಗ.
ಅವ್ನ ಲುಕ್ ನೋಡಿ ಎಲ್ಲರೂ ಫಿದಾ ಆದ್ವಿ. ಭಾಳ ಚಂದ ಲುಕ್ ಕೊಡತ್ತಿದ್ದ ನಮ್ಮ ಕಮಿಟಿ ಅಧ್ಯಕ್ಷ. ಇವತ್ತು ಬೇರೆ ವೈಟ್ ಅರ್ವಿ ಹಾಕೊಂಬಂದಿದ್ದ. ಹಂಗೆ ಅವನು ಸದ್ಯ ಸೊಬ್ಬ ಜಿಮ್ಗೆ ಹಚ್ಚಿದಂತೇಳಿ ಎಲ್ಲಿ ಹೋದಲ್ಲೆಲ್ಲ ಬರೀ ಟಿ ಶರ್ಟ್ ಕಳೆದ ಬಾಡಿನ ತೋರಿಸ್ಬೇಕು ತೋರ್ಸ್ಕೊತ ನಿಂತು ಬಿಟ್ಟಿದ್ದ. ಕ್ಯಾಮ್ರಾಮ್ಯಾನ್ ಅಂತೂ ಮಸ್ತ್ ಸಿಕ್ಕಿದ ಅವನ ಕೈಯಾಗ. ನಮ್ಮ ಸಂತು ಭಯ್ಯ ಏನು ಮಾಡೋಕೆ ಬರಲಿಲ್ಲ. ನಮ್ಮ ಕಮಿಟಿ ಅಧ್ಯಕ್ಷ ನೋಡಿ ನನಗೊಂದು ಸಾಂಗ್ ನೆನಪಿಗೆ ಬಂತು, ಹಾಡ್ತೇನೆ ಕೇಳ್ರಿ ಈಗ.
ಜಾಲಿ ಜಾಲಿ ಲೈಫ್ ಎಲ್ಲ ಮಜಾ ಇದ್ರೆ ಖಾಲಿ ಖಾಲಿ.
ಫೋಟೋ ತೆಗಿಬೇಕಾರ ಮಾತಾಡ್ಸ್ಬೇಡ.
ನಮ್ಮ ಹತ್ತಿರಿಂದ ಹಾದು ಹೋಗೋ ಬೋಟ್ದಾಗೂ ಜನ ಇದ್ದರು, ಫುಲ್ ಎಂಜಾಯ್ ಮಾಡಕತ್ತಿದ್ರು. ನಾವಂತೂ ಚಿರೋದು ನೋಡಿ ಅವ್ರು ಡ್ಯಾನ್ಸ ಮಾಡಕತ್ತಿದ್ರು. ಹಂಗೆ ನಾವು ವ್ಯೂ ಪಾಯಿಂಟಿಗೆ ಬಂದಿದ್ವಿ. ಇಲ್ಲಿ ಸೆಂಟ್ರ್ದಾಗ ಒಂದು ಅಂಗಡಿ ಐತಿ. ಆ ಅಂಗಡಿದಾಗ ಚಾಗಿ ಎಲ್ಲ ಸಿಗ್ತೈತಿ, ನಾಷ್ಟ ಏನು ಬೇಕು ಅನ್ನೋದನ್ನ ಮಾಡಿದ್ರು. ಅಂಗಡಿ ಅಂತೂ ನೋಡೋಕೆ ಅಲ್ಟಿಮೇಟ್ ನೀರ್ನ್ಯಾಗ ಮಸ್ತ್ ಕಾಣತ್ತಿತ್ತು. ಜ.